ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ S R T V Kannada ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ವೃದ್ಧಾಪ್ಯದಲ್ಲಿ ಮನುಷ್ಯರಿಗೆ ಇಷ್ಟೊಂದು ದುಃಖ ಬರಲು ಕಾರಣವೇನು, ವೃದ್ಧಾಪ್ಯ ಬಂದಾಗ ಯಾವ ರೀತಿ ನಡೆದುಕೊಳ್ಳಬೇಕು, ಸಾವನ್ನು ಯಾವ ರೀತಿ ಸ್ವೀಕರಿಸಬೇಕು, ನಮ್ಮ ಬದುಕನ್ನು ಯಾವ ರೀತಿ ಬದುಕಬೇಕು ಎಂದು ತಿಳಿಸಿಕೊಡುತ್ತೀನಿ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಶನ್ಸ್ಗಾಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೀಬೇಡಿ. ಒಂದು ಬಾರಿ ಒಬ್ಬ ವೃದ್ಧ ವ್ಯಕ್ತಿ ಒಂದು ಆಶ್ರಮದ ಎದುರಿನಲ್ಲಿ ಕುಳಿತುಕೊಂಡು ಅಳುತ್ತಿದ್ದ. ಅವನನ್ನು ನೋಡಿದಂಥ ಗುರುಗಳು, ಏನಾಯಿತು, ಯಾಕಿಷ್ಟೊಂದು ಅಳುತ್ತಿರುವೆ ಎಂದು ಕೇಳಿದರು. ಅದಕ್ಕೆ ಆ ವೃದ್ಧ ವ್ಯಕ್ತಿ, ಸ್ವಾಮಿ, ನಾನು ನಿಮ್ಮ ಮಾತು ಕೇಳಲಿಲ್ಲ, ಆದ್ದರಿಂದಲೇ ಈಗ ನನಗೆ ಇಷ್ಟೊಂದು ಕಷ್ಟ ಬಂದಿದೆ ಎಂದು ಗೋಳಾಡಿದ. ಆಗ ಆ ಗುರುಗಳು, ಮೊದಲು ನೀನು ಊಟ ಮಾಡು ಎಂದು ಹೇಳಿ ಸ್ವಲ್ಪ ಊಟವನ್ನು ಕೊಟ್ಟು ಅವರ ಶಿಷ್ಯಂದಿರನ್ನು ಕರೆದು ಅವನನ್ನು ಸ್ವಲ್ಪ ಗಮನಿಸಿಕೊಳ್ಳಿ ಎಂದು ಹೇಳಿ ಧ್ಯಾನ ಮಾಡಲು ಹೋದರು. ಈ ವೃದ್ಧ ವ್ಯಕ್ತಿ ತುಂಬಾ ಹಸಿವಾದ ಕಾರಣ ಮೊದಲ ನಾಲ್ಕು ತುತ್ತುಗಳನ್ನು ಗಬಗಬನೆ ತಿಂದು ಅದರ ನಂತರ ಊಟ ಪಕ್ಕಕ್ಕೆ ತಳ್ಳಿ ಮತ್ತೆ ಗೋಳಾಟ ಶುರು ಮಾಡಿದ. ಅವನನ್ನು ಸಮಾಧಾನಪಡಿಸಲು ಯಾರಿಂದಲೂ ಸಾಧ್ಯವಾಗಲಿಲ್ಲ. ಹಾಗಾಗಿ ಶಿಷ್ಯಂದಿರು ಗುರುಗಳ ಹತ್ತಿರ ಓಡಿ ಹೋಗಿ ಇಲ್ಲಿ ನಡೆದ ವಿಷಯವನ್ನು ಹೇಳಿದರು. ಆಗ ಗುರುಗಳು, ನೀವೇನು ಚಿಂತಿಸಬೇಡಿ, ಅವನಿಗೆ ಈಗಷ್ಟೇ ಜ್ಞಾನೋದಯವಾಗಿದೆ. ಜ್ಞಾನೋದಯವಾದಂಥ ಪ್ರತಿ ವ್ಯಕ್ತಿ ಮೊದಲು ಕಣ್ಣೀರಾಕುತ್ತಾನೆ, ಅದರ ನಂತರ ಅವನ ಜೀವನದಲ್ಲಿ ಮತ್ತೆಂದೂ ಅವನು ಅಳುವುದಿಲ್ಲ. ಈಗ ನೀವು ಅವನು ಅಳು ನಿಲ್ಲಿಸಿದ ನಂತರ ಹೋಗಿ ಅವನ ಬಳಿ ಏನಾಯಿತು ಎಂದು ಕೇಳಿ ತಿಳಿದುಕೊಳ್ಳಿ. ಅವನ ಹತ್ತಿರ ನೀವು ಕಲಿತುಕೊಳ್ಳಬೇಕಾದ ವಿಷಯ ತುಂಬಾ ಇದೆ ಎಂದು ಹೇಳಿ ಕಳಿಸಿದರು. ಶಿಷ್ಯಂದಿರು ಅದೇ ರೀತಿ ಸ್ವಲ್ಪ ಹೊತ್ತು ಕಾದಿದ್ದು ಆ ವ್ಯಕ್ತಿ ಅಳು ನಿಲ್ಲಿಸಿದ ನಂತರ ಅವನ ಹತ್ತಿರ ಹೋಗಿ ಕೇಳಿದರು, ಮಹಾನುಭಾವ, ನಮ್ಮ ಗುರುಗಳು ನಿಮ್ಮ ಬಗ್ಗೆ ತಿಳಿದುಕೊಂಡು ಬರುವಂತೆ ಹೇಳಿದ್ದಾರೆ. ನಿಮ್ಮ ಬಗ್ಗೆ ಪೂರ್ತಿ ತಿಳಿದುಕೊಂಡರೆ ನಮಗೂ ಕೂಡ ಜ್ಞಾನೋದಯವಾಗುತ್ತದೆ ಎಂದು ಹೇಳಿದ್ದಾರೆ. ಆದ್ದರಿಂದ ನಿಮ್ಮ ಜೀವನದ ಕಥೆಯನ್ನು ನಮಗೆ ಹೇಳಿ ಎಂದು ಕೇಳಿದರು. ಆಗ ಆ ವೃದ್ಧ ವ್ಯಕ್ತಿ ಈ ರೀತಿ ಹೇಳಿದ, ಪ್ರತಿ ಮನುಷ್ಯನೂ ಕೂಡ ಚಿಕ್ಕಂದಿನಲ್ಲಿ ಕಣ್ಣಿಗೆ ಕಾಣಿಸಿದಂಥ ಪ್ರತಿ ವಸ್ತು ಅವನ ಆಟದ ವಸ್ತು ಎಂದು ಭಾವಿಸುತ್ತಾನೆ. ನಾನು ಕೂಡ ಅಷ್ಟೆ, ನನ್ನ ಕಣ್ಣಿಗೆ ಕಾಣಿಸಿದ ಪ್ರತಿ ವಸ್ತುವನ್ನು ನನ್ನ ಆಟದ ವಸ್ತುವನ್ನಾಗಿ ಭಾವಿಸುತ್ತಿದ್ದೆ. ಅದನ್ನು ಯಾರೊಂದಿಗೂ ಹಂಚಿಕೊಳ್ಳಲು ಇಷ್ಟಪಡುತ್ತಿರಲಿಲ್ಲ. ನನ್ನ ತಮ್ಮ ತಂಗಿಗೂ ಕೂಡ ನನ್ನ ಆಟದ ವಸ್ತುಗಳನ್ನು ಕೊಡುತ್ತಿರಲಿಲ್ಲ. ಅದಾದ ಮೇಲೆ ಸ್ವಲ್ಪ ಬೆಳೆದ ನಂತರ ಅಮ್ಮ ನನಗೆ ಪ್ರತಿ ಚಿಕ್ಕ ಪುಟ್ಟ ವಿಷಯಕ್ಕೂ ಹೊಡೆಯುತ್ತಿದ್ದರು. ಅದು ನನಗೆ ತಪ್ಪು ಎಂದು ಅನಿಸುತ್ತಿತ್ತು. ಆದರೆ ನನ್ನ ತಪ್ಪು ಮಾತ್ರ ನನಗೆ ಗೊತ್ತಾಗುತ್ತಿರಲಿಲ್ಲ. ಹೀಗೆ ಸ್ವಲ್ಪ ದಿನಗಳು ಕಳೆದ ನಂತರ ನಾನು ಯೌವನಕ್ಕೆ ಕಾಲಿಟ್ಟೆ. ಯೌವನಕ್ಕೆ ಕಾಲಿಟ್ಟ ನಂತರ ಹಣ ದುಡಿಯುವುದೊಂದೇ ಗುರಿ ಎಂದುಕೊಂಡೆ. ಇದರಿಂದ ಎಷ್ಟೋ ಜನರಿಗೆ ಮೋಸ ಮಾಡಿದೆ, ಎಷ್ಟೋ ಹೊಸ ಹೊಸ ಸ್ನೇಹಿತರನ್ನು ಮಾಡಿಕೊಂಡೆ, ಎಷ್ಟೋ ಜನರನ್ನು ಹಾಳುಬಾವಿಗೆ ತಳ್ಳಿದೆ, ಎಷ್ಟೋ ಜನರ ಕತ್ತು ಕೊಯ್ದೆ, ಎಷ್ಟೋ ಪಾಪಗಳನ್ನು ಮಾಡಿದೆ. ಆ ರೀತಿ ಎಷ್ಟೋ ಹಣವನ್ನು ಕೂಡ ಸಂಪಾದಿಸಿದೆ. ಒಂದು ದಿನ ಒಂದು ಸುಂದರವಾದ ಯುವತಿಯನ್ನು ವಿವಾಹವಾದೆ. ಅದರ ನಂತರ ಅವಳು ಹೇಳಿದ್ದೇ ನನಗೆ ವೇದವಾಕ್ಯವಾಯಿತು. ಅವಳು ಏನೇ ಹೇಳಿದರೂ ಅದು ಸರಿ ಎನಿಸುತ್ತಿತ್ತು. ಅವಳು ಯಾವ ರೀತಿ ಹೇಳುತ್ತಾಳೋ ಅದೇ ರೀತಿ ಬದುಕುತ್ತಿದ್ದೆ. ಆದರೆ ನನಗೆ ಜೀವನದಲ್ಲಿ ಒಂದೇ ಒಂದು ಕೊರಗಿತ್ತು, ಅದೇ ನನಗೆ ಮಕ್ಕಳು ಇಲ್ಲದಿರುವುದು. ಹಾಗಾಗಿ ದೇವರನ್ನು ಬೇಡಿಕೊಂಡೆ, ನನಗೆ ಒಂದು ಸಂತಾನವಾದರೂ ಕೊಡು ಎಂದು. ದೇವರು ಕೇಳಿಸಿಕೊಂಡ ಅಂದುಕೊಳ್ಳುತ್ತೀನಿ. ಕೂಡಲೇ ನನ್ನ ಹೆಂಡತಿ ಗರ್ಭವತಿಯಾದಳು. ಒಂದು ಮುದ್ದಾದ ಗಂಡು ಮಗು ಜನಿಸಿದ. ಅದಾದ ಕೆಲ ದಿನಗಳ ನಂತರ ಮತ್ತೆ ನನಗೆ ಕೊರಗು ಶುರುವಾಯಿತು. ಅಯ್ಯೋ, ನನಗೆ ಒಬ್ಬನೇ ಮಗನಿದ್ದಾನೆ, ಇವನೇನಾದರೂ ನನ್ನ ವೃದ್ಧಾಪ್ಯದಲ್ಲಿ ಕೈಬಿಟ್ಟರೆ ನನಗೆ ಯಾರು ದಿಕ್ಕು? ನನಗೆ ಇನ್ನೊಬ್ಬ ಮಗನಾದರೆ ಇವನು ನೋಡಿಕೊಳ್ಳಲಿಲ್ಲ ಅಂದರೂ ಅವನಾದರೂ ನನ್ನನ್ನು ಸಾಕುತ್ತಾನೆ ಎಂದು ಮತ್ತೆ ದೇವರ ಬಳಿ ಮಗನನ್ನು ಕೊಡುವಂತೆ ಕೇಳಿಕೊಂಡೆ. ಈ ಬಾರಿ ಮತ್ತೆ ದೇವರು ನನ್ನ ಕೋರಿಕೆ ಕೇಳಿಸಿಕೊಂಡ ಅಂದುಕೊಳ್ಳುತ್ತೀನಿ. ಮತ್ತೆ ನನ್ನ ಹೆಂಡತಿ ಗರ್ಭವತಿಯಾದಳು. ಮತ್ತೆ ಇನ್ನೊಬ್ಬ ಮಗ ಜನಿಸಿದ. ಈ ರೀತಿ ಇಬ್ಬರು ಮುದ್ದಾದ ಗಂಡು ಮಕ್ಕಳು ನನಗೆ ಜನಿಸಿದರು. ಕೆಲ ದಿನಗಳು ಕಳೆಯಿತು. ಒಂದು ದಿನ ನನ್ನ ಹೆಂಡತಿ, ರೀ, ಅತ್ತೆ ಮಾವನಿಗೆ ತುಂಬಾ ವಯಸ್ಸಾಯಿತು, ಇನ್ನು ಈಗಲೋ ಆಗಲೋ ಅವರ ಆರೋಗ್ಯ ಕೂಡ ಕ್ಷೀಣಿಸುತ್ತದೆ. ಆಗ ನಾವು ಎಷ್ಟೋ ದುಡ್ಡು ಖರ್ಚು ಮಾಡಬೇಕು. ಹಾಗಾಗಿ ಈಗಲೇ ನಾವು ಅವರನ್ನು ತೀರ್ಥಯಾತ್ರೆಗೆ ಕಳಿಸಿಬಿಡೋಣ. ಆಗ ಅಲ್ಲೇನಾದರೂ ಆದರೆ ನಮಗೆ ಸಂಬಂಧ ಇರುವುದಿಲ್ಲ ಎಂದು ಹೇಳಿದಳು. ಅವಳು ಹೇಳಿದಂಥ ಮಾತುಗಳು ನನಗೆ ನಿಜ ಅನಿಸಿತು. ಕೂಡಲೇ ನನ್ನ ತಂದೆ ತಾಯಿಯ ಹತ್ತಿರ ಹೋಗಿ ನೀವು ತೀರ್ಥಯಾತ್ರೆಗೆ ಹೋಗಿ ಎಂದು ಹೇಳಿದೆ. ನನ್ನ ತಂದೆ ಒಪ್ಪಿಕೊಳ್ಳಲಿಲ್ಲ. ನನಗೆ ನನ್ನ ತಂದೆಯ ಮೇಲೆ ವಿಪರೀತವಾಗಿ ಕೋಪ ಬಂತು. ಅಂದಿನಿಂದ ಅವರ ಜೊತೆ ಮಾತನಾಡುವುದು, ಅವರ ಮನೆಗೆ ಹೋಗುವುದನ್ನು ನಿಲ್ಲಿಸಿಬಿಟ್ಟೆ. ಕೆಲ ದಿನಗಳ ನಂತರ ನನ್ನ ತಂದೆ ಹಾಸಿಗೆ ಹಿಡಿದರು. ಪ್ರತಿಯೊಬ್ಬ ನೆಂಟರೂ ಬಂದು ನನ್ನ ತಂದೆಯನ್ನು ನೋಡಿಕೊಂಡು ಹೋಗುತ್ತಿದ್ದರು. ನಾನು ಕೂಡ ಹೋಗಲಿಲ್ಲ ಅಂದರೆ ಚೆನ್ನಾಗಿರುವುದಿಲ್ಲ ಎಂದುಕೊಂಡು ಹೆಂಡತಿ ಮಕ್ಕಳೊಂದಿಗೆ ನನ್ನ ತಂದೆಯನ್ನು ನೋಡಿಕೊಂಡು ಬರಲು ಹೋದೆ. ಆದರೆ ನನ್ನ ಹೆಂಡತಿ ನನ್ನ ತಂದೆಯ ಹತ್ತಿರ ಬಂದು, ಮಾವ, ನೀವು ಹಾಸಿಗೆ ಹಿಡಿದಿದ್ದೀರಿ, ನಿಮ್ಮನ್ನು ಎಲ್ಲರೂ ನೋಡಿ ಆಯಿತು, ನೀವು ಕೂಡ ನಿಮ್ಮ ಎಲ್ಲ ಬಂಧುಗಳನ್ನು ನೋಡಿ ಆಯಿತು, ಆದರೂ ಇನ್ನೂ ಏಕೆ ಬದುಕಿದ್ದೀರಿ ಎಂದು ಮುಖಕ್ಕೆ ಹೊಡೆದಂತೆ ಕೇಳಿಬಿಟ್ಟಳು. ಆ ಮಾತುಗಳು ಅವಳು ಕೇಳಿದ ಮೇಲೂ ಕೂಡ ಅವಳ ಮೇಲೆ ನನಗೆ ಕೋಪ ಬರಲಿಲ್ಲ. ನನ್ನ ಹೆಂಡತಿ ಕೇಳಿದ್ದು ನಿಜ ತಾನೇ ಎಂದು ಅನಿಸಿತು. ನಾನು ಕೂಡ ನನ್ನ ತಂದೆಗೆ ಅದನ್ನೇ ಹೇಳಿದೆ. ನಿನ್ನ ಸೊಸೆ ಕೇಳಿದ್ದರಲ್ಲಿ ತಪ್ಪೇನಿದೆ? ಇನ್ನು ಎಷ್ಟು ದಿನ ತಾನೇ ಹಾಸಿಗೆ ಮೇಲೆ ಬಿದ್ದಿರುತ್ತೀಯ? ಬೇಗನೆ ಸತ್ತು ಹೋಗು ಎಂದು ಹೇಳಿದೆ. ದೇವರು ಆ ಮಾತನ್ನೂ ಕೇಳಿಸಿಕೊಂಡ ಅಂದುಕೊಳ್ಳುತ್ತೀನಿ. ಮಾರನೆಯ ದಿನವೇ ನನ್ನ ತಂದೆ ಮೃತಪಟ್ಟರು. ನನ್ನ ತಾಯಿ ಗೋಳಾಡುತ್ತಿದ್ದಳು. ನನ್ನ ತಾಯಿಯ ಕಣ್ಣೀರು ನೋಡಿ ನನಗೂ ಕೂಡ ಸ್ವಲ್ಪ ಅಳು ಬಂತು. ಅದರ ನಂತರ ಮತ್ತೆ ನಾನು ನನ್ನ ತಾಯಿಯ ಮುಖ ನೋಡಲಿಲ್ಲ. ನನ್ನ ಹೆಂಡತಿ ಮಕ್ಕಳನ್ನು ಕರೆದುಕೊಂಡು ನನ್ನ ಮನೆಗೆ ಬಂದು ಬಿಟ್ಟೆ. ಕೆಲ ದಿನಗಳು ಕಳೆಯಿತು. ನಾನು ವ್ಯಾಪಾರದಲ್ಲಿ ಎಷ್ಟೋ ಹಣ ಸಂಪಾದಿಸಿದೆ. ನನ್ನ ಊರಿನಲ್ಲೇ ನಾನು ಶ್ರೀಮಂತನಾದೆ. ನನ್ನ ಮಕ್ಕಳು ಕೂಡ ಬೆಳೆದರು. ದೊಡ್ಡ ವ್ಯಾಪಾರಸ್ಥರ ಇಬ್ಬರು ಹೆಣ್ಣು ಮಕ್ಕಳನ್ನು ತಂದು ನನ್ನ ಮಕ್ಕಳೊಂದಿಗೆ ಮದುವೆ ಮಾಡಿಸಿದೆ. ಅದರ ನಂತರ ಅವರೂ ಕೂಡ ಸುಖವಾಗಿ ಬದುಕಲಾರಂಭಿಸಿದರು. ಕೆಲ ದಿನಗಳ ನಂತರ ನನ್ನ ಹೆಂಡತಿ ಮೃತಪಟ್ಟಳು. ಆಗ ನನಗೆ ನಿಜವಾಗಲೂ ಒಬ್ಬಂಟಿಯಾದೆ ಎಂಬ ಭಾವನೆ ಕಾಡಲು ಶುರುವಾಯಿತು. ಕೆಲ ದಿನಗಳು ಹೀಗೆಯೇ ಕಳೆಯಿತು. ಅವಳ ಕೊರಗಿನಲ್ಲಿ ನನ್ನ ಆರೋಗ್ಯ ಕೂಡ ಕ್ಷೀಣಿಸಿತು. ಕೆಲ ದಿನಗಳು ಹಾಸಿಗೆ ಮೇಲೆ ಬಿದ್ದಿದ್ದೆ. ಆಗ ನನ್ನ ಹಿರಿಯ ಮಗ ಬಂದು, ಅಪ್ಪ, ನೀವು ಹಾಸಿಗೆ ಹಿಡಿದಿದ್ದೀರಿ, ಇನ್ನು ನಿಮ್ಮಿಂದ ನಿಮ್ಮ ವ್ಯಾಪಾರ ನೋಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ನಿಮ್ಮ ವ್ಯಾಪಾರವನ್ನು ನನಗೆ ಒಪ್ಪಿಸಿ, ನಾನು ಚೆನ್ನಾಗಿ ನೋಡಿಕೊಂಡು ಹೋಗುತ್ತೇನೆ ಎಂದು ಹೇಳಿದ. ಆಗ ನಾನು, ನೋಡಪ್ಪ, ನಾನಿನ್ನೂ ಸತ್ತಿಲ್ಲ, ನನಗೆ ಆರೋಗ್ಯ ಕ್ಷೀಣಿಸಿದೆ ಅಷ್ಟೆ, ಇನ್ನು ಸ್ವಲ್ಪ ದಿನಗಳಲ್ಲಿ ಹುಷಾರಾಗುತ್ತೀನಿ, ಆಗ ಮತ್ತೆ ನನ್ನ ವ್ಯಾಪಾರ ನಾನು ನೋಡಿಕೊಳ್ಳುತ್ತೀನಿ. ನಾನು ಸತ್ತ ಮೇಲೆ ಹೇಗೋ ವ್ಯಾಪಾರ ನಿನಗೇ ತಾನೇ ಎಂದು ಹೇಳಿದೆ. ನನ್ನ ಮಗ ಕೋಪಿಸಿಕೊಂಡು ಅಲ್ಲಿಂದ ಹೊರಟು ಬಿಟ್ಟ. ಅವನ ಹಿಂದೆಯೇ ನನ್ನ ಕಿರಿಯ ಮಗ ಬಂದ. ಅಪ್ಪ, ಅಣ್ಣ ಜೂಜಾಡುತ್ತಾನೆ, ಕುಡೀತಾನೆ, ಅವನಿಗೆ ಏನೇನೋ ಕೆಟ್ಟ ಅಭ್ಯಾಸಗಳಿವೆ. ಆದರೆ ನನಗೆ ಅಂತಹ ಅಭ್ಯಾಸಗಳು ಏನೂ ಇಲ್ಲ. ನಿಮ್ಮ ವ್ಯಾಪಾರ ನನಗೊಪ್ಪಿಸಿ, ನಾನು ಅಣ್ಣನನ್ನು, ಮನೆಯನ್ನು, ವ್ಯಾಪಾರವನ್ನು ಕೂಡ ನೋಡಿಕೊಳ್ಳುತ್ತೇನೆ ಎಂದು ಹೇಳಿದ. ಆದರೆ ಅವನ ಬಾಯಲ್ಲಿ ನಿಮ್ಮನ್ನು ಕೂಡ ನೋಡಿಕೊಳ್ಳುತ್ತೇನೆ ಎಂಬ ಮಾತು ಬಂದಿಲ್ಲ.
ಆಗ ನಾನು ಹಿರಿಯ ಮಗನಿಗೆ ಹೇಳಿದಂಥ ಮಾತುಗಳನ್ನೇ ಇವನಿಗೂ ಹೇಳಿದೆ. ನೋಡಪ್ಪ, ನಾನಿನ್ನೂ ಸತ್ತಿಲ್ಲ. ನಾನು ಸತ್ತ ನಂತರ ವ್ಯಾಪಾರ ನೀನು ಹಾಗೂ ನಿನ್ನ ಅಣ್ಣ ನೋಡಿಕೊಳ್ಳಿ ಎಂದು ಹೇಳಿದೆ. ನನ್ನ ಕಿರಿಯ ಮಗ ಕೂಡ ಕೋಪ ಮಾಡಿಕೊಂಡು ಮನೆ ಬಿಟ್ಟು ಹೊರಟು ಹೋದ. ಕೆಲ ದಿನಗಳು ಕಳೆಯಿತು. ನನ್ನ ಆರೋಗ್ಯ ಸ್ವಲ್ಪವೂ ಸುಧಾರಿಸಲಿಲ್ಲ. ನಾನು ದಿನೇ ದಿನೇ ಕ್ಷೀಣಿಸುತ್ತಾ ಹೋದೆ. ಹಾಸಿಗೆಯಿಂದ ಏಳಲು ನನ್ನಿಂದ ಸಾಧ್ಯವಾಗಲಿಲ್ಲ. ನನ್ನ ಬಂಧು ಮಿತ್ರರು ಎಲ್ಲರೂ ಕೂಡ ನನ್ನ ಬಂದು ನೋಡಿಕೊಂಡು ಹೋಗುತ್ತಿದ್ದರು. ಆದರೆ ಎಲ್ಲರ ಬಾಯಲ್ಲೂ ಕೂಡ, ನೀನು ಬದುಕಿರುವಷ್ಟು ಕಾಲ ಚೆನ್ನಾಗಿ ದುಡಿದೆ, ಮಕ್ಕಳನ್ನು ಚೆನ್ನಾಗಿ ಸಾಕಿದೆ, ಇನ್ನು ನಿನಗೆ ಯಾವುದೇ ಚಿಂತೆ ಇಲ್ಲ, ನೆಮ್ಮದಿಯಾಗಿ ಹೋಗಿ ಬಾ ಎಂದು ಎಲ್ಲರೂ ನನ್ನನ್ನು ಕಳಿಸಲು ನೋಡುತ್ತಿದ್ದರೆ ಹೊರತು ಒಬ್ಬನು ಕೂಡ ನಿನ್ನ ಆರೋಗ್ಯ ನೋಡಿಕೋ, ಸುಧಾರಿಸಿಕೋ ಎಂದು ಹೇಳಿದವನೂ ಇಲ್ಲ. ಇದರಿಂದ ನನ್ನ ಮನಸ್ಸು ಇನ್ನಷ್ಟು ಒಡೆದು ಹೋಯಿತು. ಕೆಲ ದಿನಗಳ ನಂತರ ನನ್ನ ಇಬ್ಬರು ಮಕ್ಕಳು ನನ್ನನ್ನು ನೋಡಲು ಬಂದರು. ನಾನು ಅವರ ಬಳಿ ಕೇಳಿದೆ, ಮಕ್ಕಳೇ, ನನ್ನ ಅಂತ್ಯ ಸಂಸ್ಕಾರ ಯಾವ ರೀತಿ ಮಾಡುತ್ತೀರಿ ಎಂದು. ಆಗ ನನ್ನ ಮಕ್ಕಳಿಬ್ಬರು, ಅಪ್ಪ, ನಿನ್ನ ವ್ಯಾಪಾರ ಯಾರಿಗೆ ಕೊಡುತ್ತೀಯೋ ಅವರು ನಿನ್ನ ಅಂತ್ಯ ಸಂಸ್ಕಾರ ಮಾಡುತ್ತಾರೆ ಎಂದು ಹೇಳಿದರು. ಅಂದು ನನ್ನ ಹೆಂಡತಿ ನನ್ನ ತಂದೆಗೆ ಹೇಳಿದ ಮಾತನ್ನೇ ಇಂದು ನನ್ನ ಸೊಸೆಗಳು ನನಗೆ ಹೇಳಿದರು. ಮಾವ, ನೀವು ಇನ್ನು ಸ್ವಲ್ಪ ದಿನಗಳಲ್ಲೇ ಸಾಯುತ್ತೀರಿ. ನೀವು ಜೀವನದಲ್ಲಿ ಎಲ್ಲವೂ ನೋಡಿಯಾಯಿತು. ಹಾಗಾಗಿ ನಿಮ್ಮ ಆಸ್ತಿಯನ್ನು ನಿಮ್ಮ ಇಬ್ಬರು ಮಕ್ಕಳಿಗೆ ಸಮಾನವಾಗಿ ಹಂಚಿ ನೀವು ನೆಮ್ಮದಿಯಾಗಿ ದೇವರ ಪಾದ ಸೇರಿಕೊಳ್ಳಿ ಎಂದು ಹೇಳಿದರು. ಆಗ ನನಗೆ ಪೂರ್ತಿಯಾಗಿ ಅರ್ಥವಾಯಿತು, ನಾನು ಒಬ್ಬರಿಗೆ ಮಾಡಿದ್ದು ಮತ್ತೆ ನನಗೆ ಹಿಂದಿರುಗಿ ಬರುತ್ತದೆ ಎಂದು. ನನ್ನ ತಂದೆ ಸಾಯುವ ಸಮಯದಲ್ಲಿ ಎಷ್ಟು ನೋವನ್ನು ಅನುಭವಿಸಿದ್ದರು ಎಂದು ನನಗೆ ಆಗ ಅರ್ಥವಾಯಿತು. ಅಲ್ಲಿ ಒಂದು ಕ್ಷಣವೂ ಕೂಡ ನನ್ನಿಂದ ಇರಲು ಸಾಧ್ಯವಾಗಲಿಲ್ಲ. ಹಾಗಾಗಿ ಮನೆ ಬಿಟ್ಟು ಆಶ್ರಮಕ್ಕೆ ಓಡಿ ಬಂದೆ ಎಂದು ಹೇಳಿದ. ಶಿಷ್ಯಂದಿರು ಅದೇ ವಿಷಯವನ್ನು ಗುರುಗಳ ಹತ್ತಿರ ಹೇಳಿದರು. ಆಗ ವೃದ್ಧ ಗುರುಗಳ ಹತ್ತಿರ ಬಂದು, ಗುರುಗಳೇ, ನೀವು ಎಂದೋ ನನಗೆ ಹೇಳಿದ್ದೀರಿ, ದುಡ್ಡು ಶಾಶ್ವತವಲ್ಲ, ದುಡ್ಡನ್ನು ಬದುಕಿರುವಷ್ಟು ಕಾಲ ನಾಲ್ಕು ಜನರಿಗೆ ಉಪಯೋಗವಾಗುವಂತೆ ಖರ್ಚು ಮಾಡು, ಒಳ್ಳೆ ದಾರಿಯಲ್ಲಿ ನಡೆದುಕೋ ಎಂದು ಹೇಳಿದಿರಿ. ಆದರೆ ನಾನು ನಿಮ್ಮ ಮಾತನ್ನು ಕೇಳಲಿಲ್ಲ. ನನ್ನ ತಂದೆ ಸತ್ತಾಗ ಕೂಡ ನಾನು ಸಂತೋಷಪಟ್ಟೆ. ಕಾಟಾಚಾರದಿಂದ ನೋಡುಗರಿಗಾಗಿ ಅವರ ಅಂತ್ಯ ಸಂಸ್ಕಾರ ನಡೆಸಿದೆ. ಆದರೆ ಈಗ ಆ ರೀತಿ ಕಾಟಾಚಾರಕ್ಕೆ ನನ್ನ ಅಂತ್ಯ ಸಂಸ್ಕಾರ ನಡೆಸಲು ಕೂಡ ನನ್ನ ಮಕ್ಕಳಿಗೆ ಇಷ್ಟವಿಲ್ಲ.
ಹಣ ಯಾರಿಗೆ ಕೊಡುತ್ತೀನೋ ಅವರು ಮಾತ್ರವೇ ನನ್ನ ಅಂತ್ಯ ಸಂಸ್ಕಾರ ನಡೆಸುವುದಾಗಿ ನನ್ನೆದುರಿಗೆ ಹೇಳಿಬಿಟ್ಟರು. ಗುರುಗಳೇ, ಈಗ ನಾನೇನು ಮಾಡಲಿ? ನನಗೆ ಇನ್ನೂ ಬದುಕಬೇಕು ಎಂಬ ಆಸೆ ಇದೆ, ಹಾಗೆಯೇ ಮೋಕ್ಷ ಕೂಡ ಬೇಕು ಎಂಬ ಆಸೆ ಇದೆ, ಏನು ಮಾಡಲಿ ಎಂದು ಕೇಳಿದ. ಆಗ ಗುರುಗಳು ಈ ರೀತಿ ಹೇಳಿದರು, ನೋಡಪ್ಪ, ಬದುಕು ಎಷ್ಟು ಸುಂದರವಾಗಿರುತ್ತದೋ ಸಾವು ಕೂಡ ಅಷ್ಟೇ ಸುಂದರವಾಗಿರುತ್ತದೆ. ಬದುಕನ್ನು ನೀನು ಎಷ್ಟು ಸುಖವಾಗಿ ಅನುಭವಿಸುತ್ತೀಯೋ ಸಾವನ್ನು ಕೂಡ ಅಷ್ಟೇ ಸುಂದರವಾಗಿ ಅನುಭವಿಸಬೇಕು. ಕಾಲಚಕ್ರ ಎಂಬುದು ಯಾವಾಗಲೂ ತಿರುಗುತ್ತಲೇ ಇರುತ್ತದೆ, ಒಂದೇ ಕಡೆ ನಿಲ್ಲುವುದಿಲ್ಲ. ಇಷ್ಟು ವರ್ಷ ಬದುಕಿದ ನೀನು ಈಗ ಸಾಯುವ ಸಮಯಕ್ಕೆ ಬಂದಿರುವೆ. ಹಾಗಾಗಿ ಸಂತೋಷವಾಗಿ ಜೀವನದಲ್ಲಿ ಏನೇ ಬಂದರೂ ಅದನ್ನು ಸ್ವೀಕರಿಸಬೇಕು. ದೇವರು ಮನುಷ್ಯರಿಗೆ ಯಾವಾಗ ಏನು ಕೊಡಬೇಕು ಎಂದುಕೊಳ್ಳುತ್ತಾರೋ ಅದನ್ನು ಕೊಟ್ಟೇ ಕೊಡುತ್ತಾರೆ. ಈಗ ನಿನಗೆ ಸಾವು ಹತ್ತಿರವಾಗಿದೆ, ಹಾಗಾಗಿ ನಿನಗೆ ಜ್ಞಾನೋದಯ ಕೂಡ ಆಗಿದೆ. ಹಾಗಾಗಿ ಪ್ರಾಣದ ಮೇಲೆ ಆಸೆ ಬಿಟ್ಟು ಬಿಡು. ಸಂತೋಷವಾಗಿ ದೇವರು ಕರೆದಾಗ ಅವರ ಪಾದ ಸೇರಿಕೊ. ಮೋಕ್ಷದ ಬಗ್ಗೆ ಯೋಚಿಸಬೇಡ. ಮನುಷ್ಯರು ಯೌವನದಲ್ಲಿರುವಾಗ ಏನೇನೋ ತಪ್ಪುಗಳನ್ನು ಮಾಡುತ್ತಾರೆ. ಸಾಯುವಾಗ ಅವರ ಹಿಂದೆ ಯಾವುದೂ ಬರುವುದಿಲ್ಲ ಎಂದು ತಿಳಿದುಕೊಳ್ಳುವುದಿಲ್ಲ. ತಿಳಿದಿದ್ದರೂ ಕೂಡ ಅದರ ಬಗ್ಗೆ ಯೋಚಿಸುವುದಿಲ್ಲ. ಈಗ ಸಾಯುವಾಗ ನೀನು ಮೋಸದಿಂದ ದುಡಿದ ಒಂದು ರೂಪಾಯಿ ಕೂಡ ನಿನ್ನ ಹಿಂದೆ ಬರುವುದಿಲ್ಲ. ನೀನು ಪ್ರಾಣವಾಗಿ ಪ್ರೀತಿಸಿದ ನಿನ್ನ ಹೆಂಡತಿ ಕೂಡ ನಿನ್ನ ಜೊತೆ ಇಲ್ಲ. ದೇವರನ್ನು ಬೇಡಿಕೊಂಡು ಹೆತ್ತಂತ ಮಕ್ಕಳು ಕೂಡ ನಿನ್ನನ್ನು ನೋಡಿಕೊಳ್ಳಲು ತಯಾರಿಲ್ಲ. ನಿನ್ನ ಸೊಸೆಗಳು ಕೂಡ ನಿನ್ನ ಸಾವನ್ನು ಕಾಯುತ್ತಿದ್ದಾರೆ. ಬಂಧು ಮಿತ್ರರು ಕೂಡ ನೀನು ಇದಾಗಲೇ ಮೃತಪಟ್ಟಿರುವಂತೆ ಭಾವಿಸುತ್ತಿದ್ದಾರೆ. ಹಾಗಾಗಿ ಮೋಕ್ಷದ ಬಗ್ಗೆ ಯೋಚಿಸಬೇಡ. ಏಕೆಂದರೆ ಬದುಕಿರುವಷ್ಟು ಕಾಲ ನೀನು ನಿನಗೋಸ್ಕರ ಮಾತ್ರವೇ ಬದುಕಿದೆ. ಯಾವಾಗ ಜನರು ಪರರಿಗಾಗಿ ಬದುಕುತ್ತಾರೋ ಅವರಿಗೆ ಮಾತ್ರವೇ ಮೋಕ್ಷ ಲಭಿಸುತ್ತದೆ. ಈಗ ಸಾಯುವ ಸಮಯದಲ್ಲಿ ನಿನಗೆ ಜ್ಞಾನೋದಯವಾದ ಕಾರಣ ಮುಂದಿನ ಜನ್ಮದಲ್ಲಿ ನೀನು ಉತ್ತಮ ವ್ಯಕ್ತಿಯಾಗಿ ಜನಿಸುತ್ತೀಯ. ಆಗ ಮೋಕ್ಷಕ್ಕೆ ಪ್ರಯತ್ನಿಸು ಎಂದರು ಗುರುಗಳು. ಈ ವಿಡಿಯೋ ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಕುತೂಹಲಕಾರಿ ಮಾಹಿತಿಯೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.